ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ಪಟ್ಟಣದಿಂದ 2.5 ಕಿಲೋಮೀಟರ್ ದೂರದಲ್ಲಿರುವಂಥ ಮಾಗನೂರು ಕಾಲೋನಿ ಬಳಿ ಇದ್ದೀನಿ. ಇಲ್ಲಿ ಬಸವೇಶ್ವರ ಟಿಫನ್ ಸೆಂಟರ್ ಅಂತ ಮಹೇಶ್ ಅನ್ನೋರು ಒಂದು ಆಫ್ಟರ್ ಕೋವಿಡ್ ನಂತರ ಬೆಂಗಳೂರಿಂದ ಬಂದು ಒಂದು ಸಣ್ಣ ಒಂದು ಟಿಫನ್ ಸೆಂಟರ್ನ ಆರಂಭಿಸಿದ್ರು. ಇಲ್ಲಿ ಇಡ್ಲಿ ಮತ್ತೆ ಬೆಣ್ಣೆ ಮತ್ತೆ ವಡೆ ಮತ್ತೆ ಇವ್ರು ಮಾಡುವಂಥ ಎಲ್ಲ ತಿಂಡಿಗಳು ಒಂದು ಮನೆ ಟೇಸ್ಟ್ ಇರುತ್ತೆ. ಆ ಕಾರಣಕ್ಕೋಸ್ಕರ ನಾನಾ ಜಿಲ್ಲೆಗಳಿಂದ ನಾನಾ ಊರುಗಳಿಂದ ಇಲ್ಲಿಗೆ ಜನ ಬರ್ತಾ ಇರ್ತಾರೆ. ನೋಡಿ, ಅದರ ಜನಪ್ರಿಯತೆಗೆ ಇಲ್ಲಿರುವಂಥ ಒಂದು ಕ್ರೌಡೇ ಸಾಕ್ಷಿ. ಮೇಡಮ್, ತಿಂಡಿ ಹೇಗಿದೆ ಮೇಡಮ್?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ನಾವು ಇಲ್ಲೇ ಇಟ್ನಳ್ಳಿ ಕೊಪ್ಪಳವರು.
ಇಟ್ನಳ್ಳಿ ಕೊಪ್ಪಳವರಾ?
ಹೋಗ್ತಾ ಬರ್ತಾ ತಿಂತಾ ಇದ್ವಲ್ಲ, ಹಾಗಾಗಿ ನಾವು ಮಂಡ್ಯದವ್ರಿಗೂ ತೋರ್ಸೋಣ ಅಂತ ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ.
ಮೇಡಮ್, ಹೇಗಿದೆ ಮೇಡಮ್ ತಿಂಡಿ?
ಚೆನ್ನಾಗಿದೆ.
ಹೌದಾ? ಏನ್ ಚೆನ್ನಾಗಿದೆ ಮೇಡಮ್? ಇಡ್ಲಿ ಚೆನ್ನಾಗಿದೆಯಾ, ವಡೆ ಚೆನ್ನಾಗಿದೆಯಾ, ಯಾವ್ದು ಚೆನ್ನಾಗಿದೆ? ಹೌದಾ?
ಮನೆ ಥರ ಟೇಸ್ಟ್ ಐತೆ, ಚೆನ್ನಾಗೈತೆ, ಸಾಫ್ಟ್ ಆಗೈತೆ.
ಮೇಡಮ್, ತಿಂಡಿ ಹೇಗಿದೆ ಮೇಡಮ್?
ಚೆನ್ನಾಗಿದೆ.
ಹೌದಾ? ಯಾವ ಊರವ್ರು ಮೇಡಮ್ ನೀವು?
ಮಂಡ್ಯ.
ಮಂಡ್ಯದವರಾ? ಸರ್, ನಿಮ್ಮ ಹೆಸರು?
ನಾಗರಾಜು ಅಂತ.
ಸರ್, ಬಸವೇಶ್ವರ ಟಿಫನ್ ಸೆಂಟರ್ಗೆ ಸುಮಾರು ಎಷ್ಟು
ಸುಮಾರು ದಿನದಿಂದ ಬರ್ತಾ ಇದೀವಿ ಸರ್.
ತುಂಬಾ ಬರ್ತೀರಾ?
ಹೋಟ್ಲ್ ಓಪನ್ ಆಗ್ತಾ ಬರ್ತಾ ಇದ್ದೀವಿ.
ತಿಂಡಿ ಚೆನ್ನಾಗಿರುತ್ತಾ?
ಸೂಪರ್ ಆಗಿದೆ.
ಏನು ಸರ್ ಇಲ್ಲಿ ಸ್ಪೆಷಾಲಿಟಿ ಏನು ಸರ್ ಇಲ್ಲಿ?
ಸ್ಪೆಷಾಲಿಟಿ ಅಂದ್ರೆ ಇಡ್ಲಿ. ಇಡ್ಲಿ ವಡೆ ಭಾಳ ಸ್ಪೆಷಾಲಿಟಿ.
ನನಗೆ ಯಾರೋ ಹೇಳಿದ್ರು ಇಡ್ಲಿ ವಡೆ ಬೆಣ್ಣೆ ಕಾಂಬಿನೇಷನ್ ಅದ್ಭುತವಾಗಿರುತ್ತೆ ಅಂತ.
ಇಡ್ಲಿ ವಡೆ ಬೆಣ್ಣೆ ಖಾಲಿ ಅಂದ್ರೆ ಇಡ್ಲಿ ಕಂಬತ್ತಾರೆ ಇಲ್ಲಿ ಜನ.
ಓಕೆ ಸರ್, ಧನ್ಯವಾದ.
ಹಾಂ.
ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ.
ನಿಮ್ಮ ಹೆಸರು ಸರ್?
ಇಂದು ಕುಮಾರ್ ಅಂತ.
ಹೌದಾ? ತಿಂಡಿ ಹೇಗಿದೆ ಸರ್?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೌದಾ? ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ನೀವು ಇಲ್ಲಿಗೆ?
ಮೊದಲಿಂದ ಬರ್ತಾ ಇದ್ದೀವಿ.
ಏನು ಚೆನ್ನಾಗಿದೆ ಸರ್ ಇಲ್ಲಿ? ಯಾವ ತಿಂಡಿ ಚೆನ್ನಾಗಿದೆ?
ಇಲ್ಲಿ ಬಾತು ಎಲ್ಲ ಚೆನ್ನಾಗಿದೆ.
ಹೌದಾ ಮೇಡಮ್? ತಿಂಡಿ ಹೇಗಿದೆ ಮೇಡಮ್? ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಯಾವ ಊರವ್ರು ಮೇಡಮ್ ನೀವು?
ನಾವು ಮಂಡ್ಯದ.
ಮಂಡ್ಯದವರ?
ಕಡೆಯಿಂದ ಬಂದಿದ್ದೀವಿ.
ಚೆನ್ನಾಗಿದೆಯಾ? ಫಸ್ಟ್ ಟೈಮ್ ಬಂದಿದ್ದೀರಾ ಇಲ್ಲಿಗೆ? ಯಾವ ಊರವ್ರು ಮೇಡಮ್?
ಮಂಡ್ಯ.
ಮಂಡ್ಯ. ಮೇಡಮ್, ನಿಮ್ಮ ಹೆಸರು? ತಿಂಡಿ ಹೇಗಿದೆ ಮೇಡಮ್? ಚೆನ್ನಾಗಿದೆಯಾ? ಫಸ್ಟ್ ಟೈಮ್ ಬಂದಿದ್ದೀರಾ?
ಫಸ್ಟ್ ಟೈಮ್ ಕರ್ಕೊಂಡ್ಬಂದಿದ್ದೀವಿ.
ಹೌದಾ?
ರೆಸಾರ್ಟ್ಗೆ ಹೋಗ್ತಾ ಇದ್ವಿ.
ಹಾಂ ಹಾಂ ಹಾಂ
ಮಧ್ಯ ಬ್ರೇಕ್ಫಾಸ್ಟ್
ಈಗಿನ್ನೂ ತಿಂತಾ ಇದ್ದೀನಿ.
ಹೌದಾ ಮೇಡಮ್? ಟೇಸ್ಟ್ ನೋಡಿ ಮೇಡಮ್. ಚೆನ್ನಾಗಿದೆಯಾ?